ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. Please video ನೋಡ್ತಿರೋರು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದು Friday vlog ಆಗಿರುತ್ತೆ, ಅಂದರೆ ಸತ್ಯನಾರಾಯಣ ಪೂಜೆ ಮುಗ್ದ ನೆಕ್ಸ್ಟ್ ವ್ಲಾಗು. ಸೊ ಅವತ್ತು ಕೂಡ ನಾನು ಲೀವ್ ಹಾಕ್ಕೊಂಡಿದ್ದೆ, ವರ್ಕ್ ಮಾಡ್ತಿರ್ಲಿಲ್ಲ. ಸೊ ಈವ್ನಿಂಗಾಗಿ ಕಾಫಿ ಕುಡಿದು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಸೊ ರೆಡಿ ಆಗ್ತಾಯಿದ್ದೆ, ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ. ಏನಪ್ಪ ಅಂತಂದರೆ ನಾನೊಂದು ಗೋಲ್ಡ್ ಸ್ಕೀಮ್ದು ಹಾಕ್ಕೊಂಡಿದ್ದೆ. ಸೊ ಅದು ಕಂಪ್ಲೀಟ್ ಆಗಿತ್ತು. ಹಾಗಾಗಿ ನಮ್ಮನೇಲಿ ಗುರುವಾರ ಕೂರಿಸಿದ್ರಿಂದ ಫ್ರೈಡೇ ತೆಗಿಬಾರ್ದು, ಸ್ಯಾಟರ್ಡೇ ತೆಗಿಯೋಣ ಅಂತ ಹೇಳಿದರು ಸತ್ಯನಾರಾಯಣ ಪೂಜೆದು. ಹಾಗಾಗಿ ಅವತ್ತು ಹೇಗೂ ಫ್ರೈಡೇ ಆಗಿತ್ತು, ತೊಗೊಂಡು ಬಂದುಬಿಡೋಣ, ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಪ್ಪಾಜಿ ಮನೆಯಿಂದ ಹೊರಟ್ವಿ. ಸೊ ಇದೇ ಅಂಕಲ್ ಬರ್ತಾರೆ, ನಾವು ಯಾವಾಗಾದರೂ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ನಮಗೆ ಪರಿಚಯದವರೇ. ಅಕ್ಕ ಕೂಡ ಕೆಲ್ಸಕ್ಕೆ ಹೋಗಿದ್ರು ಅವತ್ತು, ಲೇಟ್ ಆಗುತ್ತೆ ಅವ್ರು ಬರೋದು. ಸೊ ಅಲ್ಲಿ ಬಸ್ ಇಳಿದ್ರು ಬಸ್ ಸ್ಟ್ಯಾಂಡಲ್ಲಿ. ಸೊ ಹಿಂಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅಕ್ಕನೂ ಕರ್ಕೊಂಡು ನಾವು ಹೊರಟಿದ್ದು Tumkur ಕಡೆ. ಸೊ ನೋಡಿ ನಮ್ಮ Tumkur ಹೇಗೆ ಕಾಣಿಸ್ತಿದ್ದೆ ನೈಟಲ್ಲಿ ಅಂತ. ತುಂಬ ಚೆನ್ನಾಗಿದೆ ನಮ್ಮ Tumkur. ಪುಣ್ಯ ಮಾಡಿರಬೇಕಲ್ಲ ನಮ್ಮಂಥ ಸಿಟಿಲಿ ಇರಬೇಕಂತಂದರೆ. ಸೊ ಫೈನಲಿ ನಾವು ಬಂದ್ವಿ ವಿಶ್ವಾಸ್ ಜ್ಯುವೆಲರ್ಸಲ್ಲಿ. ಸೊ ಅಲ್ಲಿ ನಾನು ಗೋಲ್ಡ್ ಸ್ಕೀಮ್ದು ಹಾಕಿದ್ದಿದ್ದು. ಸೊ ಅದು ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಇಲ್ಲಿ ಬಂದ್ವಿ. ಸೊ ನಾನು ಈ ಟೈಮು ಅಕ್ಕಂಗೆ ಏನಾದರೂ ಕೊಡ್ಸೋಣ ಅಂತ ಈ ಥರದ ನೆಕ್ಲೆಸ್ ನೋಡ್ತಾ ಇದ್ವಿ. ಅಕ್ಕ ನನಗೆ ತೋರಿಸ್ತಾ ಇದ್ರು, ಸೆಲೆಕ್ಟ್ ಮಾಡು ಸೆಲೆಕ್ಟ್ ಮಾಡು ಅಂತ ಹೇಳ್ಬಿಟ್ಟು. ಸೊ ಬಟ್ ಏನಂದರೆ ಗೋಲ್ಡ್ ಪರ್ಚೇಸ್ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ. ಅಷ್ಟೋ ಇಷ್ಟೋ ಸೇವ್ ಮಾಡಿಕೊಂಡು ತಗೊಳ್ಳೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ರೇಟ್ ಅಂತೂ ತುಂಬಾ ತುಂಬಾ ಜಾಸ್ತಿ ಆಗ್ತಿದೆ ದಿನೇ ದಿನೇ, ಏನೂ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮಂಥವ್ರು ಪರ್ಚೇಸ್ ಮಾಡೋಕ್ಕೂ ಆಗಲ್ಲ ಅನಿಸುತ್ತೆ. ಸೊ ಅಲ್ಲೆಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ, ಅಕ್ಕ ನಾನು ಎಲ್ಲ. ನಾವೊಂದು ನೆಕ್ಲೆಸ್ ತೊಗೊಂಡ್ವಿ, ಅಂದರೆ ತುಂಬ ಚೆನ್ನಾಗಿತ್ತು, ಆ್ಯಂಟಿಕ್ ಲೈಟ್ ವೆಯ್ಟ್ದು. ಸೊ ಹಾಗಾಗಿ ಅದು ಗೋಲ್ಡ್ ಸ್ಕೀಮ್ ಯಾವ ಥರ ಇರುತ್ತೆ ಅದೆಲ್ಲ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಯಾವಾಗಾದರೂ ಹಾಕ್ತೀನಿ. ಸೊ ಇದು ಅಮಾನಿಕೆರೆಯಲ್ಲಿ ಗೇಂಟ್ ವೀಲ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಸ್ಯಾಟರ್ಡೇ ಕನಕದಾಸ ಜಯಂತಿ ಇರೋದ್ರಿಂದ ನಮ್ಮ ಶಿರಾ ಗೇಟಲ್ಲಿ ಕನಕ ವೃತ್ತ ಅಂತ ಇದೆ. ಸೊ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅವತ್ತಿನ ರಾತ್ರಿ ಈ ಥರ ಎಲ್ಲ ಡೆಕೋರೇಟ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ವೀಡಿಯೋ ಮಾಡಿಕೊಂಡೆ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಅವರು ಮನೆಗೆ ಏನೇ ತೊಗೊಂಬಂದರು ಅದು ಲಕ್ಷ್ಮೀ ಸ್ವರೂಪ ಅಂತ ತಿಳ್ಕೊತೀವಿ ಅಲ್ವಾ. ಹಾಗಾಗಿ ಮನೇಲಿ ಸತ್ಯನಾರಾಯಣ ಇದ್ದಿದ್ದರಿಂದ ನಾವು ಪೂ ಇಟ್ಬಿಟ್ಟು ಪೂಜೆ ಮಾಡೋಣ, ಅವತ್ತು ತುಂಬ ಒಳ್ಳೆಯ ದಿನ ಅಂತ ಹೇಳ್ಬಿಟ್ಟು. ಸೊ ನಾವು ತಗೊಂಬಂದಿದ್ದ ಚೈನ್ನ ಲಕ್ಷ್ಮಿ ಮುಂದೆ ಇಟ್ಟು ನನ್ನ ತಮ್ಮ ಪೂಜೆ ಮಾಡ್ತಾಯಿದ್ರು ನೋಡಿ. ಸೊ ಏನೋ ಒಂದು ಖುಷಿ ಇರುತ್ತೆ. ಸೊ ಒಳ್ಳೆಯ ದಿನ, ಏನಾದರೂ ಒಂದು ಒಳ್ಳೇದು ನಡೆದ್ರೆ ಖುಷಿ ಅನಿಸುತ್ತೆ ಅಲ್ವಾ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಪುಟ್ಟ ಪುಟ್ಟ ಖುಷಿಗಳೇ, ಅಂದರೆ ಕೆಲಸಗಳೇ ತುಂಬ ಖುಷಿ ಕೊಡುತ್ತೆ. ಸೊ ಅದೇ ನಮ್ಮ ಅಚೀವ್ಮೆಂಟ್ಸ್ ಸಾಕಲ್ಲ ಅಷ್ಟು. ಸೊ ಹಾಗಾಗಿ ಸೊ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ಅಮ್ಮ ಬಂದಿರಲಿಲ್ಲ, ಅಕ್ಕ ನಾನು ಅಪ್ಪಾಜಿ ಮೂರೇ ಜನ ಹೋಗಿದ್ವಿ. ಸೊ ಪೂಜೆ ಎಲ್ಲ ಮುಗೀತು. ನಮ್ಮಮ್ಮ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ತಾಯಿದ್ರು. ಊಟ ಮಾಡಿಬಿಟ್ಟು ಅವತ್ತಿನ ದಿನನ ಎಂಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗ್ತಿದೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ಏನಾದರೂ ಸಜೆಷನ್ಸ್ ಇದ್ದರೆ, ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಹೇಳಿ, ನಾನು ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. Because ಹೊಸದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಯಾರೂ ಪರ್ಫೆಕ್ಟ್ ಇರಲ್ಲ. ಸೊ ಹಾಗಾಗಿ ನಮ್ಮ ಲಾಸ್ಟ್ ವೀಕ್ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಥರ್ಸ್ಡೇ ಫ್ರೈಡೇ ತುಂಬ ಚೆನ್ನಾಗಿತ್ತು, ಪೂಜೆ ಎಲ್ಲ ಇದ್ದಿದ್ದರಿಂದ ಮನೆಯಲ್ಲಿ. ಹಾಗಾಗಿ ಸೊ ನೋಡಿ ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಗ್ತಿದೆ. ಊಟ ಮಾಡಿಬಿಟ್ಟು ನಮ್ಮ ದಿನನ ಎಂಡ್ ಮಾಡ್ತಿದ್ದೀವಿ. ಮತ್ತು ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. Thank you.